ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದ ಮದ್ಯ ನಾಶ ಮಾಡಿದ ಅಬಕಾರಿ ಇಲಾಖೆ. ಅಬಕಾರಿ ನಿಯಮಗಳಿಗೆ ವಿರುದ್ಧವಾಗಿ ಸ್ವಾಧೀನತೆ, ಸಾಗಾಣಿಕೆ, ಮಾರಾಟ ಇತ್ಯಾದಿಗಳಲ್ಲಿ ಜಪ್ತಿ ಮಾಡಿ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿರುವ ಇನ್ನೂರ ಇಪ್ಪತ್ತೊಂಬತ್ತು ಪ್ರಕರಣಗಳ ಪೈಕಿ ನಾಲ್ಕು ನೂರ ನಲವತ್ತೊಂದು ಲೀಟರ್ ಮದ್ಯ, ಐವತ್ತಾರು ಲೀಟರ್ ಬಿಯರ್, ಇನ್ನೂರ ಹದಿನೇಳು ಲೀಟರ್ ಸೇಂದಿಯನ್ನ ಪಟ್ಟಣದ ಹೊರವಲಯದಲ್ಲಿರುವ ಪುರಸಭಾ ಕಸ ವಿಲೇವಾರಿ ಘಟಕದಲ್ಲಿ ನಾಶಪಡಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ Shirin Taj, D Y S C Deepak, depot manager Veerareddy, inspector Ramamurthy, sub ಇನ್ಸ್ಪೆಕ್ಟರ್ಗಳಾದ ಮನು, ಕರಿಬಸಪ್ಪ ಹಾಗೂ ಅಬಕಾರಿ ಪಿಸಿಗಳಾದ ರಮೇಶ್, ರಾಜೇಶ್, ನಿಂಗಣ್ಣ, ಜಗದೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ಅಬಕಾರಿ ಉಪಾಯುಕ್ತರು ತುಮಕೂರು ಜಿಲ್ಲೆ ರವರ ಆದೇಶ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ತುಮಕೂರು ನಮ್ಮ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ವಿವಿಧ ಇನ್ನೂರ ಇಪ್ಪತ್ತೊಂಬತ್ತು ಪ್ರಕರಣಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯಿಂದ ದಾಖಲಾದಂಥ ಎಲ್ಲ ಮತ್ತು ದಾಖಲು ಮಾಡಿ ಜಪ್ತಾದಂಥ ಎಲ್ಲ ಮದ್ಯ, ಬಿಯರ್ ಹಾಗೂ ಸೇಂದಿ ಇಂದು ಒಟ್ಟು ಟೋಟಲ್ ಇನ್ನೂರ ಇಪ್ಪತ್ತೊಂಬತ್ತು ಪ್ರಕರಣ, ನಾನ್ನೂರ ನಲವತ್ತೊಂದು ಲೀಟರು ಮದ್ಯ, ಐವತ್ತಾರು ಲೀಟರ್ ಬಿಯರ್ ಹಾಗೂ ಇನ್ನೂರ ಹದಿನೇಳು ಲೀಟರು ನಮ್ಮದು ಸೇಂದಿ, ಇದನ್ನೆಲ್ಲ ಪರಿಸರಕ್ಕೆ ಹಾನಿ ಹಾನಿಯಾಗದಂತೆ ಮಾನ್ಯ ತಹಶೀಲ್ದಾರ್, ತಾಲೂಕಾ ದಂಡಾಧಿಕಾರಿಗಳು ಹಾಗೂ Sira K S B C L depot manager ಹಾಗೂ ಅಬಕಾರಿ ಇಲಾಖೆ ಸಿಬ್ಬಂದಿ ಹಾಗೂ ಮಾಧ್ಯಮ ಮಿತ್ರರ ಸಮಕ್ಷಮದಲ್ಲಿ ಇಂದು ನಾಶಪಡಿಸಲಾಗಿರುತ್ತದೆ.